ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಕರ್ನಾಟಕ ರಾಜ್ಯದ ಒಂದು ಅಪರೂಪದ ರಾಜಕಾರಣಿ, ಬಡ ಜನರ ಜೊತೆ ಬೆರೆತಿರುವ ರಾಜಕಾರಣಿ ಜಡ್ ಜಮೀರ್ ಅಹ್ಮದ್ ಬಸವ ಕಲ್ಯಾಣದಲ್ಲಿ ಏನು ಮಾಡಿದ್ದಾರೆ ಗೊತ್ತಾ? ಅವರು KR ಪೇಟೆ, ಅಲ್ಲಿಂದ ಅವರು ಚುನಾಯಿತರಾಗೋದು. ಅಲ್ಲಿ KR ಪೇಟೆ ಹತ್ರ ಒಂದು ಸಾರಿ ನಾವು ಅವ್ರ ಮನೆಗೆ ಹೋಗಿದ್ವಿ. ಅವರು ಚುನಾವಣೆ ಪ್ರಚಾರದಲ್ಲಿದ್ದರು, ನಮ್ಮ ಭೇಟಿನೂ ಆಯಿತು, ಸಂದರ್ಶನ ಆಯಿತು. ಹೊರಗಡೆ ಬಂದಾಗ 1 ಕಿಲೋಮೀಟರ್ ನಡೀತಾ ಹೋಗುವಾಗ ಅಲ್ಲೊಂದು ಚಹಾ ಮಾರುವ ಒಂದು ಅಂಗಡಿ ಇತ್ತು. ಆ ಚಹಾ ಮಾರುವ ಅಂಗಡಿಯವನ ಹತ್ರ ಹೋಗಿ ಎಲ್ಲರಿಗೂ ಚಹಾ ಕೊಡಪ್ಪ ಅಂತಂದರು. ಇಲ್ಲ, ನಾನೇ ಕೊಡ್ತೀನಿ ಚಹಾ ಅಂತ ಇವರೇ ಕಿಟ್ಲಿ ತೆಗೆದುಕೊಂಡು ಎಲ್ರಿಗೂ ಚಹಾ ಕೊಟ್ಟರು. ಕನಿಷ್ಠ ಇಲ್ಲ ಅಂದರೂ ಒಂದು 200 ಜನ ಚಹಾ ಕುಡಿದ್ರು. ಆ ಚಹಾ ಬೆಲೆ ಇದೆ ಅಲ್ಲಿ 10 ರೂಪಾಯಿ. ಆದರೆ ಇವ್ರೇನು ಮಾಡ್ತಾರೆ ಗೊತ್ತಾ ಜಮೀರ್ ಅಹ್ಮದ್, ಆ ಬಡವ ಮಗಳ ಮದುವೆಗೋಸ್ಕರ ಅವನು ಕಷ್ಟಪಡ್ತಾ ಇದ್ದ. ಮಗಳ ಮದುವೆ ಮಾಡಬೇಕು, ಹೇಗೆ ಮಾಡಬೇಕು, ನನ್ನ ಹಣಕಾಸಿನ ಸ್ಥಿತಿ ತೊಂದರೆಯಲ್ಲಿದೆ ಅಂತ. ನಾವು ಕಣ್ಣಾರೆ ನೋಡಿದ್ದ ಸತ್ಯ ಘಟನೆ ಇದು ಜಡ್ ಜಮೀರ್ ಅಹ್ಮದ್ ಅವ್ರದ್ದು. ಆಮೇಲೆ 200ರಿಂದ 300 ಜನ ಟೀ ಕುಡಿದ್ರು. ಎಲ್ಲರಿಗೂ ಏನು ಹೇಳ್ತಾರೆ ಜಮೀರ್ ಅಹ್ಮದ್ ಗೊತ್ತಾ? ಎಲ್ಲರೂ 100-100 ರೂಪಾಯಿ ಕೊಡಿ ಅಂತಾರೆ. ಎಷ್ಟಾಯಿತು ದುಡ್ಡು? 30,000 ರೂಪಾಯಿ ಆಯಿತು. ಆ 30,000 ರೂಪಾಯಿ ಆ ಮಗುವಿಗೆ ಮದುವೆಗೆ ಇಟ್ಕೊಳ್ಳಪ್ಪ, ನನ್ನಿಂದ ಒಂದು 50,000 ಅಂತ ಕೈಯಾರೆ ಕೊಡ್ತಾರೆ. ಇಂಥ ಒಂದು ಅಪರೂಪದ ಸಹಾಯಧನ ನೀಡುವಂಥ ಶಾಸಕ ಜಡ್ ಜಮೀರ್ ಅಹ್ಮದ್ ಬಸವ ಕಲ್ಯಾಣದಲ್ಲಿ ಏನು ಮಾಡಿದ್ದಾರೆ ಗೊತ್ತಾ? ಬಜಿ ಮಾರಿದ್ದಾರೆ, ಹೋಟೆಲ್ನಲ್ಲಿ ಕೂತ್ಕೊಂಡು ಪಾವು ಬಜಿ ಕೊಟ್ಟಿದ್ದಾರೆ, ಶೇವ್ ಪಾಪಡಿಯನ್ನು ತೂಕ ಮಾಡಿ ಕೊಟ್ಟಿದ್ದಾರೆ, ದುಡ್ಡು ತೆಗೆದುಕೊಂಡಿದ್ದಾರೆ, ಆ ಅಂಗಡಿಯಲ್ಲಿ ಕೂತು ಆ ಗಲ್ಲೆಯಲ್ಲಿ ಹಾಕ್ಕೊಂಡು ಚಿಲ್ಲರೆ ವಾಪಸ್ ಕೊಟ್ಟಿದ್ದಾರೆ. ಇಂಥ ಒಬ್ಬ ಸಾಮಾನ್ಯ ಮಂತ್ರಿ ಸಹಿತ ಇದ್ದರು ಹಜ್ ಕಮಿಟಿ ಅಲ್ಪಸಂಖ್ಯಾತರದು. ಇಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗಳು, ಮಂತ್ರಿಗಳು ಸಹಿತ ಸಾಮಾನ್ಯರ ಜೊತೆ ಬೆರೆತು ಇರುವಂಥ ಇಂಥ ಅಪರೂಪದ ರಾಜಕಾರಣಿಗಳು ನಮ್ಮದು ಸಿಗುವುದು ಅಪರೂಪ ಅಂತ ಈ ದೃಶ್ಯ ಬಸವ ಕಲ್ಯಾಣ ನಾವು ಸುದ್ದಿ ಮಾಡಲಿಲ್ಲ. ನಾವು ಲೋಕಸಭಾದಲ್ಲಿ ಭಾಳ ತಲ್ಲೀನರಾದ ಕಾರಣ ಈ ಸುದ್ದಿ ಇವತ್ತು ಮಾಡ್ತಾ ಇದ್ದೀವಿ. ಅದನ್ನು ನೋಡಿ ಜಡ್ ಜಮೀರ್ ಅವರು ಬಸವ ಕಲ್ಯಾಣದಲ್ಲಿ ಯಾವ ರೀತಿ ಟರ್ನಿಂಗ್ ಮಾಡುವಂಥ ಒಂದು ಕಲೆ ಬೆಳೆಸ್ಕೊಂಡಿದ್ದಾರೆ, ಜನರ ಜೊತೆ ಬೆರೆತಿರುವಂಥ ದೃಶ್ಯ ನೋಡ್ಕೊಂಬರೋಣ ಬನ್ನಿ. ಹಾಗಾದರೆ ನೀವು ನಂಬರ್ 1 ಚಾನಲ್ ಫಾಲೋ ಮಾಡಲೇಬೇಕು, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
साहब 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 सुनो मेरी बात, पार्टी आपकी आया नहीं भाई, अभी आके जाओ। एक और सब चन्ना सुपर ही है। पैसे दियो रे, क्या जब खा को पैसे दियो रे।
पकौड़ा मिर्ची, मिर्ची का कितना रेट है? ए इधर अरे ये कीजिए रे, ए एक किलो हो रही है, 100 ग्राम है, ये 200 ग्राम। ए कवर दे, कवर दे रे। हाँ, बराबर कवर में कर दे।
उधर दे दो।
आ जा जी, तुम्हें जी।
अरे मोको मदद तुम लेडरा खा लो, हमको क्या करने का।
हाँ ले जी, हाँ ये लो, ये लो जी, जाओ जी।
खा लो, खा लो, खा लो, खा लो।
ये काम भी करना। ये कितना बचे इसमें? कितने बता दिया रे? नहीं नहीं नहीं, 40 रुपए में तो फिक्स बात करो। हाँ ले बात तेरा। चिल्लर चिल्लर नहीं ले रे।
गला बढ़ गया, गला बढ़ गया, गला बढ़ गया।
जमीर साहब जिंदाबाद, जमीर साहब जिंदाबाद, कांग्रेस पार्टी जमीर अहमद खान, जमीर अहमद खान।